ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶರಣ ಸಾಹಿತ್ಯ ತಾಲೂಕು ಪರಿಷತ್ತು ಮತ್ತು ಬಸವಮಾರ್ಗ ಫೌಂಡೇಶನ್ ವತಿಯಿಂದ ಮಂಗಳವಾರ ನಗರದ ಹೆಬ್ಬಾಳಿನಲ್ಲಿರುವ ಬಸವಮಾರ್ಗ ಪುನರ್ವಸತಿ ಕೇಂದ್ರದಲ್ಲಿ ವಚನಗಳಲ್ಲಿ ವ್ಯಸನಮುಕ್ತ ಜೀವನ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬಳಿಕ ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮನುಷ್ಯನಿಗೆ ಆರೋಗ್ಯವೇ ನಿಜವಾದ ಭಾಗ್ಯ. ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಸಾಧನೆ ಮಾಡಲು ಸಾಧ್ಯ. ಕೆಟ್ಟ ವ್ಯಸನಗಳಿಂದ ಮನುಷ್ಯ ದೂರವಿರಬೇಕು. ಪ್ರತಿಯೊಬ್ಬರು ಸದೃಢ ಸಮಾಜ ನಿರ್ಮಾಣ ಮಾಡಲು ಕೈಜೋಡಿಸಬೇಕೆಂದು ಸಲಹೆ ನೀಡಿದರು. ಬಳಿಕ ಮಾತನಾಡಿದ ವಿಶ್ರಾಂತ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಮೈಸೂರು ಕೃಷ್ಣಮೂರ್ತಿ ಅವರು ಮಾತನಾಡಿ, ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕು ಎಂದು ನಮ್ಮ ಶಿವಶರಣರು ದೊಡ್ಡ ಹೋರಾಟವನ್ನೇ ಮಾಡಿದರು. ತಮ್ಮ ವಚನಗಳ ಮೂಲಕ ಸಮಾಜವನ್ನು ಎಚ್ಚರಿಸುವ ಕೆಲಸ ಮಾಡಿದರು. ವೇದ ಉಪನಿಷತ್ತುಗಳಲ್ಲಿ ಇದ್ದ ಸಾರವನ್ನು ಸಾಮಾನ್ಯನಿಗೂ ಅರ್ಥವಾಗುವಂತೆ ಪದಗಳನ್ನು ಕಟ್ಟಿದರು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಹೆಳವರಹುಂಡಿ ಸಿದ್ದಪ್ಪ, ಎಂ ಚಂದ್ರಶೇಖರ್, ಶರಣ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ದೇವರಾಜು ಪಿ ಚಿಕ್ಕಹಳ್ಳಿ, ಬಸವಮಾರ್ಗ ಫೌಂಡೇಶನ್ನ ಸಂಸ್ಥಾಪಕರಾದ ಎಸ್ ಬಸವರಾಜು, ಸಾಹಿತಿಗಳಾದ ಡಾಕ್ಟರ್ ಮುಡಿಗುಂಡ ಎಸ್ ಪುಟ್ಟಪ್ಪ, ಗಾಯಕ ಚನ್ನಬಸಪ್ಪ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಬೆಳಗಿಸಿ, ಆಚಾರವೆಂಬ ಭಕ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಬೆಳಗಿಸಿ.
ಅನುಭವ ಮಂಟಪ ಅಲ್ಲಮಪ್ರಭು ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಾಗ ಎಲ್ಲರೂ ಸೇರಿ ತಮ್ಮ ಅನುಭವಗಳನ್ನೇ ವಚನಗಳಾಗಿ ಕಟ್ಟಿಕೊಟ್ಟು ನಮ್ಮ ಜೀವನಕ್ಕೆ ಬೇಕಾದಂಥ ಎಲ್ಲ ರೀತಿಯ ವಚನಗಳನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಆ ವಚನ ಒಂದು ಪ್ರಸಾರ ಮಾಡ್ತಾ ಇರ್ತಕ್ಕಂಥ ಶರಣ ಸಾಹಿತ್ಯ ಪರಿಷತ್ ಇವತ್ತು ವ್ಯಸನ ಮುಕ್ತ ಅಂದ್ರೆ ಯಾವುದೇ ರೀತಿಯ ವ್ಯಸನಗಳು ಇರಬಾರ್ದು. ಮನುಷ್ಯನಿಗೆ ಇವತ್ತು ಎಜುಕೇಶನ್ ಮತ್ತೆ ಹೆಲ್ತ್ ಎರಡು ಇಂಪಾರ್ಟೆಂಟ್. ಶಿಕ್ಷಣ ಮತ್ತೆ ಕ್ರಾಂತಿ ಪುರುಷ ಬಸವಣ್ಣ ಅವರು ಕಾಯಕವೇ ಕೈಲಾಸ ಅಂತೇಳಿ ಕೊಟ್ಟರು. ಅವರ ನೇತೃತ್ವದಲ್ಲಿ ಸಾಕಷ್ಟು ಜನ ಬಸವಾದಿ ಶರಣರು ತುಂಬಾ ಅದ್ಭುತವಾದ ಜೀವನಕ್ಕೆ ಬೇಕಾದಂತ ಎಲ್ಲ ರೀತಿಯ ವಚನಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಕುಟುಂಬವನ್ನ, ನಮ್ಮ ತಂದೆ ತಾಯಿಯನ್ನ, ನಮ್ಮ ಪತ್ನಿ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಂಡು ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಪ್ರಗತಿಯನ್ನ ಸಾಧಿಸಿ ಸಮಾಜದಲ್ಲಿ ಒಂದು ಗೌರವಯುತವಾದ ಬದುಕನ್ನ ಸಾಗಿಸಬೇಕಾದ್ರೆ ಖಂಡಿತ ಯಾವುದೇ ರೀತಿಯ ವ್ಯಸನಗಳು ಇರಬಾರ್ದು. ಯಾಕಂದ್ರೆ ಯುವ ಜನಾಂಗದ ಯುವ ಶಕ್ತಿ ಇದೆಯಲ್ಲ, ಅದನ್ನ ಸದ್ಬಳಕೆ ಮಾಡಿಕೊಂಡ್ರೆ ನೀವು ಎಲ್ಲಿಗೂ ತಲುಪ್ತೀರ ಖಂಡಿತ. ಈಗ ಸಾಕಷ್ಟು ಜನ ಎಷ್ಟೆಲ್ಲ ಪ್ರಯತ್ನಗಳನ್ನು ಮಾಡಿ ಒಳ್ಳೊಳ್ಳೆ ಸಾಧನೆಯನ್ನು ಮಾಡಿದರೆ ನೀವೆಲ್ಲ ಗಮನಿಸ್ಬೋದು.
ಉತ್ತಮ ವ್ಯಕ್ತಿಗಳನ್ನ ರೂಪಿಸುವುದು ಶರಣ ಚಳುವಳಿಯ ಪರಮ ಉದ್ದೇಶವಾಗಿತ್ತು. ಇದನ್ನ ಶರಣರು ಬಳಸಿದ ಅಥವಾ ಬಸವಣ್ಣನವರು ಬಳಸಿದ ಒಂದು ಪರಿಕಲ್ಪನೆ ಪರಿಭಾಷೆಯ ಮೂಲಕ ಹೇಳುವುದಾದರೆ, ಮನುಷ್ಯ ನಿಷ್ಪತ್ತಿ ಎಂಬ ಹಣ್ಣಾಗಬೇಕು ಅನ್ನೋದು. ನಿಷ್ಪತ್ತಿ ಎಂಬ ಹಣ್ಣಾಗುವುದರ ಕಡೆಗೆ ಚಲಿಸುವ ಮಾರ್ಗವನ್ನ, ಗಮಿಸುವ ಮಾರ್ಗವನ್ನ ತಿಳಿಸಿಕೊಡುವ ದೊಡ್ಡ ಪ್ರಯತ್ನವನ್ನ ಶತಮಾನ 12ರ ವಚನಕಾರರು ಮಾಡಿದ್ದಾರೆ. ಈ ನಿಷ್ಪತ್ತಿ ಎಂಬ ಹಣ್ಣಿನ ಮಹತ್ವ ಏನು ಅಂತಂದ್ರೆ, ಕೊನೆಗೆ ಆ ನಿಷ್ಪತ್ತಿ ಎನ್ನುವ ಹಣ್ಣು ಅಂದ್ರೆ ಪರಿಪೂರ್ಣತೆಯ ಕಡೆಗೆ ಸಾಗಿ ಪಕ್ವತೆಯನ್ನ ಪಡೆದಂತಹ ಜೀವ ಮನುಷ್ಯ ತೊಟ್ಟು ಕಳಚಿ ಬೀಳುವಾಗ, ಅವನ ಆಯಸ್ಸು ಮುಗಿದು ಆತ ಇಹಲೋಕದಿಂದ ಹೊರ ನಡೆಯುವಾಗ ಮಣ್ಣಲ್ಲಿ ಮಣ್ಣಾಗುವುದಕ್ಕೆ ಬಿಡದೇನೆ ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಾಗ ತನಗೆ ಬೇಕೆಂದು ಶಿವ ಎತ್ತಿಕೊಂಡ. ಶಿವ ತನಗೆ ಬೇಕು ಅಂತ ಎತ್ತಿಕೊಳ್ಳುವ ನಿಷ್ಪತ್ತಿ ಎಂಬ ಹಣ್ಣಾಗುವ ಬದುಕಿನ ಸಾರ್ಥಕತೆಯನ್ನ ತಿಳಿಸಿದವರು ವಚನಕಾರರು. ವಚನಕಾರರು ವ್ಯಸನ ಮುಕ್ತ ಜೀವನದ ಬಗ್ಗೆ ಏನು ಹೇಳಿದ್ದಾರೆ ಅಂತಂದ್ರೆ, ಅವರು ಯಾವುದೋ ಒಂದು ನಿರ್ದಿಷ್ಟ ವ್ಯಸನವನ್ನ ಇಟ್ಕೊಂಡು ಮಾತಾಡಿಲ್ಲ. ಅವರು ಮನುಷ್ಯ ಪತನಗೊಳ್ಳುವುದಕ್ಕೆ ಯಾವ್ಯಾವುದು ಅಂಶಗಳು, ಚಟುವಟಿಕೆಗಳು, ಆಲೋಚನೆಗಳು, ಚಿಂತನೆಗಳು ಮನುಷ್ಯನ ಒಳಗಿದ್ದೇ ಕಾರಣವಾಗ್ತಾವಲ್ಲ, ಅವೆಲ್ಲವನ್ನ ಅವರು ವ್ಯಸನ ಅಂತ ಹೇಳಿ ಕರೆದಿದ್ದಾರೆ. ಅವರು ವ್ಯಸನ ಅಂತಂದ್ರೆ ಒಂದು ವಸ್ತುವಿನ ಅಥವಾ ನಡವಳಿಕೆಯ ಅತಿಯಾದ ಮತ್ತು ಬಲವಂತದ ಅವಲಂಬನೆ ಅನ್ನೋದು ಅದರ ಅರ್ಥ. ಚನ್ನಬಸವಣ್ಣ ಹೇಳುವಂಥದ್ದು ತನು ವ್ಯಸನ. ಅದಕ್ಕೆ ಅವರು ಯಾವುದು ತನು ವ್ಯಸನ ಅಂತಾನು ಹೇಳ್ತಾರೆ. ವಿಶಾಲವಾದ ಅರ್ಥದಲ್ಲಿ ನಾವು ಇದನ್ನ ಹಿಂಗೆ ಹೇಳ್ಬೋದು. ಈ ತನು, ಈ ದೇಹ ಇದೆಯಲ್ಲ, ಈ ದೇಹಕ್ಕೆ ಹಾನಿಯನ್ನು ಉಂಟು ಮಾಡುವುದು ಯಾವ್ಯಾವ್ದು ಇದೆಯೋ ಅವೆಲ್ಲವೂ ತನು ವ್ಯಸನಗಳೇ, ಅವೆಲ್ಲವೂ ತನು ವ್ಯಸನಗಳೇ. ಶರೀರಕ್ಕೆ, ದೇಹಕ್ಕೆ ಯಾವುದು ಆಗಲ್ಲ ಅಥವಾ ಶರೀರವನ್ನು ಶುದ್ಧವಾಗಿ ಇಟ್ಕೊಳ್ಳೋದಕ್ಕೆ ಯಾವುದು ಬೇಕಾಗಿಲ್ಲ, ಅದನ್ನ ಬಯಸಿದ್ರೆ ವಿಶಾಲವಾದ ಅರ್ಥದಲ್ಲಿ ಅವೆಲ್ಲವೂ ಕೂಡ ತನು ವ್ಯಸನಗಳೇ. ಬಾರ ಅಂತ ಶಿವನನ್ನ ಬರಮಾಡಿಕೊಂಡು ಆತ್ಮಲಿಂಗವನ್ನ ಪಡ್ಕೊಂಡಿದ್ರು ಕೂಡ ರಾವಣ ಬದುಕುಳಿಯೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಕಾಳವ್ವೆ ಉರಿಲಿಂಗ ಪೆದ್ದಿ ಅಂತ ವಚನಕಾರರು ಈ ಸುಳ್ಳಿನ ಬಗ್ಗೆ ಹೇಳ್ತಾ, ಹುಸಿದು ತಂದು ಮಾಡುವಾತ ಭಕ್ತನೇ. ಸಗರದ ಬೊಮ್ಮಣ್ಣ ಹೇಳ್ತಾರೆ, ಹುಸಿ ಎನ್ನುವುದು ಹಾವು ಕಚ್ಚುತ್ತೆ ನಿಮ್ಮನ್ನ, ನಿಮ್ಮ ಕುತ್ತಿಗೆಯಲ್ಲಿ ಕೈಯಲ್ಲಿ ಇರುವಂತಹ ಹಾವು ಹುಸಿ ಅನ್ನೋದು. ಮನುಷ್ಯರು ನಾವು ಸರ್ ಹೋದ್ರೆ ಲೋಕ ಸರ್ ಹೋಗ್ತದೆ, ನಾವು ಸರ್ ಹೋಗದೆ ಲೋಕ ಸರ್ ಮಾಡಕ್ ಹೋದ್ರೆ ಯಾವ ಕಾರಣಕ್ಕೂ ಸರ್ ಮಾಡಕ್ ಆಗೋದಿಲ್ಲ. ಬಹಳ ಅದ್ಭುತವಾದ ಒಂದು ಪರಿಕಲ್ಪನೆಯನ್ನ ಆಹಾರಕ್ಕೆ ಕೊಟ್ಟರು. ಈ ದೇಹ ಚೆನ್ನಾಗಿ ಇಟ್ಕೊಳ್ಬೇಕು, ನೋಡಿ, ಈ ರೀತಿ ಯೋಚನೆ ಮಾಡ್ತಾ ಹೋದ್ರೆ ಮನುಷ್ಯ ಉದ್ಧಾರವಾಗೋದಕ್ಕೆ ಇನ್ನೇನೂ ಬೇಕಿಲ್ಲ. ವಚನಗಳನ್ನು ಚೆನ್ನಾಗಿ ಒಂದಷ್ಟು ಒಂದು 10-20 ವಚನಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಅದೇ ಬಸವ ಮಾರ್ಗ, ಅದೇ ಬಸವ ಮಾರ್ಗ. ಆ ಮಾರ್ಗದಲ್ಲಿ ನಡೆಯೋದಾದ್ರೆ ಅದು ಶಿವಪಥ, ಅದು ಶಿವ ಸಾಕ್ಷಾತ್ಕಾರದ ಗುರಿ.
ಎಲ್ಲ ರೀತಿಯಲ್ಲೂ ಕೂಡ ಸಲಹೆ, ಸಹಕಾರ, ಮಾರ್ಗದರ್ಶನವನ್ನು ನೀಡ್ತಾ ಇರುವಂಥವರು ಅದರ ಗೌರವಾಧ್ಯಕ್ಷರಾಗಿರುವಂಥ ಪ್ರಸ್ತುತ ಜಗದ್ಗುರುಗಳಾಗಿರುವಂಥ ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು. ಅವರ ಮಾರ್ಗದರ್ಶನದಲ್ಲಿ ಇಡೀ ನಾಡಿನಾದ್ಯಂತ ಮತ್ತು ನಾಡಿನ ಆಚೆಗೂ ಕೂಡ ಇಂಥ ಕಾರ್ಯಕ್ರಮಗಳು ಅವಿರತವಾಗಿ ನಿರಂತರವಾಗಿ ನಡೀತಾ ಇದೆ. 31 ಜಿಲ್ಲೆಗಳಲ್ಲಿದೆ, 325 ತಾಲೂಕುಗಳಲ್ಲಿದೆ, 1000ಕ್ಕೂ ಹೆಚ್ಚು ಹೋಬಳಿಗಳಲ್ಲೂ ಕೂಡ ಇಂಥ ಕಾರ್ಯಕ್ರಮಗಳನ್ನ ನಾವು ನಿರಂತರವಾಗಿ ನಡೆಸ್ತಾ ಬರ್ತಾ ಇದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಮಲ್ಲಿ ದತ್ತಿ ಕಾರ್ಯಕ್ರಮಗಳು ಕೂಡ ಇದ್ದಾವೆ. 1000ಕ್ಕೂ ಹೆಚ್ಚು ದತ್ತಿ ನಿಧಿಗಳ ಮೂಲಕ ದತ್ತಿ ಉಪನ್ಯಾಸಗಳನ್ನು ಪ್ರತಿನಿತ್ಯವೂ ಕೂಡ ಇಡೀ ರಾಜ್ಯದಾದ್ಯಂತ ಒಂದಲ್ಲ ಒಂದು ಕಡೆ ನಡೆಯುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಪೂಜ್ಯ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಈ ಕಾರ್ಯಕ್ರಮಗಳು ನಡಿಬೇಕೆನ್ನೋದನ್ನು ಕೂಡ ಇಟ್ಕೊಂಡಿದ್ದಾರೆ. ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂಥ ಜವರ ಪಿ ಚಿಕ್ಕಳ್ಳಿರವರು ಈ ಕಾರ್ಯಕ್ರಮ ನಿರಂತರವಾಗಿ ಎಲ್ಲ ಭಾಗಗಳಲ್ಲೂ ಕೂಡ ನಡಿಬೇಕು ಅಂತೇಳಿ ಮೈಸೂರು ತಾಲೂಕಿನ ಯಾವ ಮಠಗಳನ್ನು, ಯಾವ ಶಾಲಾ ಕಾಲೇಜುಗಳನ್ನು, ಯಾವುದೇ ಈ ರೀತಿಯ ಎಲ್ಲ ಒಟ್ಟುಗೂಡುವಂಥ ಸ್ಥಳಗಳನ್ನು ಮತ್ತು ಮಠಗಳೆಡೆಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನ ನಮ್ಮ ಶರಣ ಸಾಹಿತ್ಯ ಪರಿಷತ್ತು, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ನಗರ, ಅದು ಮೈಸೂರು ತಾಲೂಕು ಈ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂಥ ಜವರ ಪಿ ಚಿಕ್ಕಳ್ಳಿರವರು ಈ ಕಾರ್ಯಕ್ರಮ ನಿರಂತರವಾಗಿ ಎಲ್ಲ ಭಾಗಗಳಲ್ಲೂ ಕೂಡ ನಡಿಬೇಕು ಅಂತೇಳಿ ಮೈಸೂರು ತಾಲೂಕಿನ ಯಾವ ಮಠಗಳನ್ನು, ಯಾವ ಶಾಲಾ ಕಾಲೇಜುಗಳನ್ನು, ಯಾವುದೇ ಈ ರೀತಿಯ ಎಲ್ಲ ಒಟ್ಟುಗೂಡುವಂಥ ಸ್ಥಳಗಳನ್ನು ಮತ್ತು ಮಠಗಳೆಡೆಗೂ ಕೂಡ ಅನೇಕ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನ ನಮ್ಮ ಶರಣ ಸಾಹಿತ್ಯ ಪರಿಷತ್ತು, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ನಗರ, ಅದು ಮೈಸೂರು ತಾಲೂಕು ಈ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ.
ನಿಜವಾಗ್ಲೂ ಅವರ ಒಂದು ಹೇಳ್ದಂತ ಒಂದು ಪ್ರತಿಯೊಂದು ವಚನ ಎಷ್ಟು ಅರ್ಥ ಗಂಭೀರವಾಗಿತ್ತು ಅಂತ ಹೇಳಿದ್ರೆ, ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ತುಂಬಾ ಒಳ್ಳೆ ಜೀವನ ನಾವೆಲ್ಲ ನಡೆಸ್ಬೋದು. ಪ್ರಕಾಶ್ ಅವರು ಮತ್ತೆ ಈ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರು ನಿಜವಾಗ್ಲೂ ನನ್ಗೆ ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ, ಮತ್ತೊಮ್ಮೆ ನಾನು ಸುತ್ತೂರು ಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ಮಾಡ್ತಾ ನಾನು ಮಾತನ್ನ ಮುಗಿಸ್ತೀನಿ. ಭಗವಂತ.
ವಚನಗಳಲ್ಲಿ ವ್ಯಸನಮುಕ್ತ ಜೀವನ ಎಂಬ ಕಾರ್ಯಕ್ರಮವನ್ನು ಇಂದು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಸ್ವಾಗತವನ್ನು ಒಟ್ಟಿಗೆ ವೇದಿಕೆಗೆ ಕೋರುತ್ತಾ ಕಾರ್ಯಕ್ರಮವನ್ನು ವಚನ ಗಾಯನದ ಮೂಲಕ ಪ್ರಾರಂಭಿಸೋಣ. ಈಗ.